ಹಲೋ ನಮಸ್ತೆ, ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ ನೀವು P W D contract license ತೊಗೊಳ್ಳೋದು ಹೇಗೆ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ತಿಳ್ಕೊಳ್ಳುವಂಥದ್ದು. ಸೊ ಫಸ್ಟ್ ನಾನಿವಾಗ ಕ್ಲಾಸ್ ತ್ರೀ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ಕ್ಲಾಸ್ ತ್ರೀ ಮತ್ತು ಕ್ಲಾಸ್ ಫೋರ್ ಎರಡನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ನಾನು. ಸೊ ಕ್ಲಾಸ್ ತ್ರೀ ಅಂದರೆ ಡೈರೆಕ್ಟ್ ಈಗ B holders, bachelor of engineering civil ಫೀಲ್ಡಲ್ಲಿ ಇದ್ದವರಿಗೆ, ಆ ಡಿಗ್ರಿ ಹೋಲ್ಡರಿಗೆ ಡೈರೆಕ್ಟಾಗಿ ಕ್ಲಾಸ್ ತ್ರೀಯನ್ನು ಕೊಡ್ತಾರೆ. ಸೊ ಆಮೇಲೆ ಕ್ಲಾಸ್ ಫೋರ್ ಅಂತ ಹೇಳಿದ್ರೆ ನಾನ್ ಬಿ ಇ ಹೋಲ್ಡರ್ಸು, ಅಂದರೆ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಆಗದೇ ಇರೋರಿಗೆ ಡೈರೆಕ್ಟಾಗಿ ಕ್ಲಾಸ್ ಫೋರನ್ನು ಕೊಡ್ತಾರೆ. ಅವರು ಕ್ಲಾಸ್ ಫೋರ್ ಮಾಡಿ ಆಮೇಲೆ ಕ್ಲಾಸ್ ತ್ರೀ ಬಂದು ಕಂಟಿನ್ಯೂ ಕೂಡ ಮಾಡ್ಕೊಳ್ಬೋದು. ಇವಾಗ ಇದು ಕ್ಲಾಸ್ ತ್ರೀಯಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನಿವಾಗ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನೀವು ಇದರಲ್ಲಿ ಕೊಟ್ಟಿದ್ದಾರೆ ಲೋಕೋಪಯೋಗಿ ಇಲಾಖೆ ವೆಬ್ಸೈಟಿಗೆ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ನೀವು ಅಲ್ಲಿ ಹೋಗ್ಬೇಕಂತಿಲ್ಲ, ಆಫ್ಲೈನ್ ಕೂಡ ನೀವು ಸಬ್ಮಿಟ್ ಮಾಡ್ಬೋದು. ನೀವು ಆಫ್ಲೈನ್ ಸಬ್ಮಿಟ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಸಿಗತ್ತೆ. ಯಾಕಂದರೆ ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಕೂಡ ವೇಟ್ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಹೇಳಿರೋ ಡಾಕ್ಯುಮೆಂಟ್ಸ್ನ ನೀವೆಲ್ಲ ರೆಡಿ ಮಾಡಿಕೊಂಡು P W D superintendent engineer office ಅಂದರೆ ಎಸ್ ಸಿ ಆಫೀಸ್ಗೆ ನೀವು ಹೋಗ್ಬಿಟ್ಟು ಸಬ್ಮಿಟ್ ಮಾಡಿ ನಿಮ್ಮ ಲೈಸೆನ್ಸನ್ನು ಪಡೆದುಕೊಳ್ಬೋದು. ಇವಾಗ ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ನೋಡ್ತಾ ಹೋಗೋಣ. ಸೊ ನಿಮಗೆ ಡೌಟ್ ಇರ್ಬೋದು, ಈ ಪಿ ಡಿ ಎಫ್ ಕಾಪಿ ನಿಮಗೆ ಎಲ್ಲಿ ಸಿಕ್ತು ಅಂತ. ಸೊ ನಾನು ಅಲ್ಲಿ ಕಾಣ್ತಾ ಇರೋ ವೆಬ್ಸೈಟ್ ಇದೆಯಲ್ಲ ಲೋಕೋಪಯೋಗಿ ಇಲಾಖೆದು, ಸೊ ಅಲ್ಲಿಂದನೇ ಡೌನ್ಲೋಡ್ ಮಾಡ್ಕೊಂಡಿರೋ ಪಿ ಡಿ ಎಫ್ ಕಾಪಿ ಇದು. ಸೊ ಅಲ್ಲಿ ಮೆನ್ಷನ್ ಮಾಡಿದಿರೋದೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ಫಸ್ಟ್ ಏನಂತ ಹೇಳಿದ್ರೆ, ಶೆಡ್ಯೂಲ್ ಬ್ಯಾಂಕಿಂದ ನೀಡಲಾಗಿರುವ ಸಾಲ ತೀರಿಕೆ ಸಾಮರ್ಥ್ಯ ಪ್ರಮಾಣ ಪತ್ರ ಅಂದರೆ ಸಾಲ್ವೆನ್ಸಿ ಸರ್ಟಿಫಿಕೇಟು, ಅಂದರೆ ಕೋಪರೇಟಿವ್ ಬ್ಯಾಂಕ್ಗಳನ್ನು ಹೊರತುಪಡಿಸಿ ಅಂತ ಇಲ್ಲಿ ಬ್ರ್ಯಾಕೆಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದು ಎಷ್ಟು ಅಮೌಂಟ್ ದಪ್ಪ ಅಂತ ಹೇಳಿದ್ರೆ ಟೂ ಲ್ಯಾಕ್ಸು. ಇದು ಕ್ಲಾಸ್ ತ್ರೀಗೆ ನಿಮಗೆ ಟೂ ಲ್ಯಾಕ್ಸ್ ಆಗುತ್ತೆ. ಸೊ ಇದನ್ನು ನೀವು ನಿಮ್ಮ ನ್ಯಾಷನಲೈಸ್ಡ್ ಬ್ಯಾಂಕಿಂದನೇ ತೊಗೊಳ್ಬೇಕು. ಅಂದರೆ ಕೆನರಾ, ಸ್ಟೇಟ್ ಬ್ಯಾಂಕು ಬ್ಯಾಂಕ್ ಇರುತ್ತವಲ್ಲ ಅವು ಅವುಗಳಿಂದ ನೀವು ತೊಗೊಳ್ಬೋದು. ಅದಕ್ಕೆ ಚಾರ್ಜಸ್ ಏನಿರಲ್ಲ. ಕೆಲವೊಂದು ಬ್ಯಾಂಕಲ್ಲಿ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ನಾನು ಸೆವೆನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ದೆ. ನಂದು ಸಿಂಡಿಕೇಟ್ ಬ್ಯಾಂಕ್ ಇತ್ತು, ಟೂ ತೌಸಂಡ್ ಸೆವೆಂಟೀನಲ್ಲಿ ಮಾಡಿಸಿದ್ದು. ಇವಾಗ ಯಾವ ಥರ ಇದೆ ನನಗೂ ಕೂಡ ಗೊತ್ತಿಲ್ಲ. ಸೊ ಅದನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ಕಾರ್ಯಪಾಲಕ ಇಂಜಿನಿಯರಿಂದ ನೀಡಲಾಗಿರುವ ಕಾಮಗಾರಿ ಪ್ರಮಾಣ ಪತ್ರ ಅಂತ ಹೇಳಿದ್ರೆ ವರ್ಕ್ ಡನ್ ಸರ್ಟಿಫಿಕೇಟು. ಇದು ಯಾರಿಗೆ? ಕ್ಲಾಸ್ ಫೋರಿಂದ ಕ್ಲಾಸ್ ತ್ರೀಗೆ ಬರೋರಿಗೆ ಮಾತ್ರ. ಈ ಕ್ಲಾಸ್ ಫೋರ್ ಮಾಡಿರ್ತಾರೆ, ಅವ್ರು ಕ್ಲಾಸ್ ತ್ರೀ ಬರಬೇಕು, ಆವಾಗ ಅವರಿಗೆ ವರ್ಕ್ ಡನ್ ಬೇಕೇ ಆಗುತ್ತೆ ಕ್ಲಾಸ್ ತ್ರೀಗೆ ಬರಬೇಕಂದ್ರೆ. ಈಗ B holders, bachelor of engineering ಹೋಲ್ಡರ್ಸಿಗೆ ಅವರಿಗೇನೋ ಇದ್ರದ್ದು ಅವಶ್ಯಕತೆ ಇರುವುದಿಲ್ಲ. ಅವರು ಡೈರೆಕ್ಟಾಗಿ ಕ್ಲಾಸ್ ತ್ರೀ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಈ ವರ್ಕ್ ಡನ್ ಕಾಮಗಾರಿ ಸಮ ಪ್ರಮಾಣ ಪತ್ರ ಬೇಕಾಗಿರೋ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ನಾನು ಹೇಳ್ದಿರೋ ಹಾಗೆ. ಇನ್ಕಾರ್ಪೊರೇಟ್ ಟೈಪ್ ಅಂದರೆ ಇಂಡಿವಿಜುವಲ್ ಆಗಿದ್ದು ಅರ್ಜಿದಾರರು ಸಿವಿಲ್ ಇಂಜಿನಿಯರಿಂಗ್ ಬಿ ಪದವೀಧರರು ಆದಲ್ಲಿ ಕಾಮಗಾರಿ ಪ್ರಮಾಣ ಪತ್ರದ ಅವಶ್ಯಕತೆ ಇರುವುದಿಲ್ಲ ಅಂತ ಕಂಪಲ್ಸರಿಯಾಗಿ ಅವರು ಮೆನ್ಷನ್ ಕೂಡ ಇಲ್ಲಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಏನು ಕೇಳಿದ್ದಾರೆ, ಜಿ ಎಸ್ ಟಿ ಪ್ರಮಾಣ ಪತ್ರ. ನೀವು ನಿಮ್ಮ ಚಾರ್ಟೆಡ್ ಅಕೌಂಟ್ ಹತ್ರ ಹೇಳಿದ್ರೆ ಮಾಡಿಕೊಡ್ತಾರೆ. ಆಮೇಲೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಕೇಳಿದ್ದಾರೆ, ಪಾನ್ ಕಾರ್ಡ್, ಇವೆಲ್ಲ ಕೂಡ ಇದರಲ್ಲಿ ಏನು ನಿಮಗೆ ಡೌಟ್ ಇರಲ್ಲ, ಯಾಕಂದರೆ ಅದು ಈಸಿ ಇದೆ. G S T, I T R, PAN card copy. ಆಮೇಲೆ ಫಿಫ್ತ್ ಒನ್ನು ಇತ್ತೀಚಿನ ನಿವಾಸ ಪ್ರಮಾಣ ಪತ್ರ, ಅಂದರೆ ನಿಮ್ಮದು ಆಧಾರು, ವೋಟು, ವೋಟರ್ I ಡಿನೋ, ಪಾಸ್ಪೋರ್ಟು ಏನು ಅಂತ ಒಂದು ಕಾಪಿ. ಇದನ್ನು ನೀವು ಅಫಿಡವಿಟ್, ಇದು ಸಾರಿ ಅಟೆಸ್ಟೆಡ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ಲೋಕೋಪಯೋಗಿ ಇಲಾಖೆದು ಮೂಲ ನೋಂದಣಿ ಪಾಸ್ ಪುಸ್ತಕ, ಅಂದರೆ ಕ್ಲಾಸ್ ಫೋರ್ ಇದ್ದರೆ ನೀವು ಕ್ಲಾಸ್ ತ್ರೀ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ಆವಾಗ ನೀವು ಅದನ್ನು ಪ್ರೀವಿಯಸ್ ಕ್ಲಾಸ್ ಫೋರ್ದ ಇಲ್ಲಿ ಕೊಡಬೇಕಾಗತ್ತೆ. ಕ್ಲಾಸ್ ತ್ರೀ ಡೈರೆಕ್ಟ್ ಮಾಡೋರಿಗೆ ಇದ್ರದ್ದು ಅವಶ್ಯಕತೆ ಇರುವುದಿಲ್ಲ. ಸೊ ನೆಕ್ಸ್ಟು ಡಿಪ್ಲೊಮಾ ಅಥವಾ ಬಿ ಇ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಪದವೀಧರರ ಪ್ರಮಾಣ ಪತ್ರದ ದೃಢೀಕೃತಿ ಪತ್ ಪ್ರತಿ ಅಂತ ಕೇಳಿದ್ದಾರೆ. ಅಂತ ಹೇಳಿದ್ರೆ ಈಗ ನಿಮ್ಮ ನೀವು ಲೈ ಕಾಂಟ್ರಾಕ್ಟರ್ ಅಂತ ಹೇಳಿದ್ರೆ ನಿಮ್ಮ ಅಂಡ್ರೆ ಯಾರಾದರೂ ಒಬ್ರು ಇಂಜಿನಿಯರ್ ಇಟ್ಕೊಳ್ಬೇಕಾಗತ್ತೆ. ಸೊ ಅದನ್ನು ನೀವು ಅವ್ರದ್ದು ಸರ್ಟಿಫಿಕೇಟ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಬೇಕು ಮಾಡಿರಬೇಕು. ಸೊ ಅದು ಯಾವ ಫಾರ್ಮೆಟ್ ಅಂತ ಹೇಳಿದ್ರೆ ನಾನು ನಿಮಗೆ ಕೊಡ್ತೀನಿ. ಇವಾಗ ಇಲ್ಲಿದೆ ನೋಡಿ, ಇಂಜಿನಿಯರಿಂಗ್ ಪದವೀಧರರು ಕಾರ್ಯನಿರ್ವಹಿಸಲು ಒಪ್ಪಿಕೊಂಡಿರೋ ಸಮ್ಮತಿ ಪತ್ರ ಅಂತ ಹೇಳ್ತಾರೆ. ಸೊ ಅದರ ಫಾರ್ಮೆಟ್ನ ಈ ವಿಡಿಯೋ ಎಂಡಿಗೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಆಮೇಲೆ ಫಿಫ್ಟಿ ರುಪೀಸ್ದು ಸ್ಟಾಂಪ್ ಪೇಪರ್ನಲ್ಲಿ ಗುತ್ತಿಗೆದಾರರ ಮುಚ್ಚಳಿಕೆ ಪತ್ರ, ಅಂದರೆ ನೀವು ಡಿಕ್ಲರೇಷನ್ ಮಾಡಿಕೊಡೋದು. ಇದು ಅಫಿಡವಿಟ್ ಫಾರ್ಮೆಟ್ ನಾನು ನಿಮಗೆ ವಿಡಿಯೋ ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ. ಆಮೇಲೆ ಎಸ್ ಸಿ ಆಫೀಸ್ ಅವರಿಗೆ ಮೂರು ಸಾವಿರ ರೂಪಾಯಿ ನೀವು ಚಲನ್ ಕಟ್ಟಬೇಕು. ಆಮೇಲೆ ಸ್ಮಾರ್ಟ್ ಕಾರ್ಡ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕಾಗತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟೇಷನ್ ಬಗ್ಗೆ. ನಿಮಗೆ ಡಾಕ್ಯುಮೆಂಟೇಷನ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅಂದ್ಕೋತೀನಿ. ಸೊ ನಿಮ್ಮದು ಪಾಲುದಾರಿಕೆ ಸಂಸ್ಥೆ ಆದಲ್ಲಿ, ಅಂದರೆ ನಿಮ್ಮದು ಪ್ರೊಪ್ರೈಟರ್ಶಿಪ್ ಡೀಡ್ ಆದಲ್ಲಿ, ಸೊ ಅದರಲ್ಲಿ ಏನೂ ಇಲ್ಲ, ಡಾಕ್ಯುಮೆಂಟ್ಸ್ ಮೇಲ್ಗಡೆ ಉಂಟಲ್ಲ ಅದು ಅಫಿಡವಿಟ್ ಫಾರ್ಮೆಟ್ ಒಂದು ಚೇಂಜ್, ಬಾಕಿದೆಲ್ಲ ಈಸಿ ಇದೆ. ಅಂದರೆ ನೀವು ಪ್ರೊಪ್ರೈಟರ್ಶಿಪ್ ಬಗ್ಗೆ ಒಂದು ಡಿಕ್ಲರೇಷನ್ ಮಾಡಿಕೊಡ್ಬೇಕು. ಸೊ ಅದನ್ನು ಕೂಡ ನಿಮ್ಗೆ ಲಾಸ್ಟಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ, ಅಂದರೆ ಪಾಲುದಾರಿಕೆ ಆಗಿದೆ ಪಾರ್ಟ್ನರ್ಶಿಪ್ ಅಂತ ಬಂದರೆ. ಸೊ ನೆಕ್ಸ್ಟು ಖಾಸಗಿ ಅಥವಾ ಸಾರ್ವಜನಿಕ ಕಂಪನಿ ಆದಲ್ಲಿ, ಅಂದರೆ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗಳು, ಇವು ಅದರಲ್ಲಿ ಪವರ್ ಆಫ್ ಅಟಾರ್ನರಿ ಬೇಕಾಗುತ್ತೆ, ಪಿ ಒ ಎ. ಸೊ ಅದನ್ನು ನೀವು ಡಾಕ್ಯುಮೆಂಟ್ ಅವ್ರ ಆಫೀಸರ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗತ್ತೆ. ಆಮೇಲೆ ಸಂಸ್ಥೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಆಮೇಲೆ ಫಿಫ್ಟಿ ರುಪೀಸು ಸ್ಟ್ಯಾಂಪ್ ಪೇಪರ್ ಅಂತ ಹೇಳಿದ್ರೆ ಅದು ಅಫಿಡವಿಟು ಡಿಕ್ಲರೇಷನ್ ಫಾರ್ಮೆಟ್, ಅದು ನಿಮಗೆ ಲಾಸ್ಟ್ ತೋರಿಸ್ತೀನಿ. ಕಂಪನಿಯ ಎಲ್ಲ ನಿರ್ದೇಶಕರ ಫಾರ್ಮ್ ಟು, ಅದು ಫಾರ್ಮ್ ತರ್ಟಿ ಟು, ಅದು ನಿಮ್ಮ ಹತ್ರ ಇರುತ್ತೆ ಅಂದ್ಕೋತೀನಿ, ಅದನ್ನು ನೀವು ಕೊಡಬೇಕಾಗತ್ತೆ. ಸೊ ನೆಕ್ಸ್ಟು ಕ್ಲಾಸ್ ತ್ರೀ ರಿನ್ಯೂವಲಿಗೆ ಅಂತ ಹೇಳಿದ್ರೆ ನೀವು ಕ್ಲಾಸ್ ತ್ರೀ ಇರುತ್ತೆ, ಅದು five years validity. Five years ಆದಮೇಲೆ ಮತ್ತೆ ಡೈರೆಕ್ಟ್ ನೀವು ಕ್ಲಾಸ್ ಟು ಹೋಗಲ್ಲ, ಡೈರೆಕ್ಟ್ ಕ್ಲಾಸ್ ತ್ರೀ ಮಾಡಬೇಕಂದ್ರೆ ಎಲ್ಲ ಕೂಡ ಸೇಮು ಡಾಕ್ಯುಮೆಂಟ್ಸ್, ಮತ್ತು ಏನು ಹೆಚ್ಚು ಕಡಿಮೆ ಇಲ್ಲ. ಈಗ ನಾನು ಕ್ಲಾಸ್ ತ್ರೀಗೆ ಏನು ಹೇಳಿದ್ದೀನಿ ಅದೇ ಸೇಮು. ಈಗ ಕ್ಲಾಸ್ ಫೋರಲ್ಲಿ ಮಾಡ್ಬೇಕಂತ ಹೇಳಿದ್ರೆ ನೆಕ್ಸ್ಟು ಕ್ಲಾಸ್ ಫೋರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲ ಸೇಮ್ ಡಾಕ್ಯುಮೆಂಟ್ಸು. ಆದರೆ ಬ್ಯಾಂಕ್ ಸಾಲ್ವೆನ್ಸಿ ನಿಮಗೆ ಟೂ ಲ್ಯಾಕ್ಸ್ ಇತ್ತು ಕ್ಲಾಸ್ ತ್ರೀಗೆ, ಕ್ಲಾಸ್ ಫೋರಿಗೆ ಓನ್ಲಿ ಫಿಫ್ಟಿ ತೌಸಂಡು. ಆಮೇಲೆ ಜಿ ಎಸ್ ಟಿ, ಪ್ಯಾನ್, ಆಮೇಲೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸು, ಆಮೇಲೆ ಆಧಾರ್ ಅಥವಾ ವೋಟ್ರ್ I D, ಆಮೇಲೆ ಬಿ ಸಿವಿಲ್ ಆದವ್ರದ್ದೊಂದು ಕಾಪಿ, ಅಂದರೆ ಅವ್ರದ್ದು ಸಿವಿಲ್ ಆದವ್ರದ್ದು ಸರ್ಟಿಫಿಕೇಟ್ ಬರುತ್ತಲ್ಲ ಬಿ ಇದು, ಅದೊಂದು ಕೊಡಬೇಕಾಗತ್ತೆ. ಅದಾದಮೇಲೆ ಅವ್ರದ್ದು ಡಿಕ್ಲರೇಷನ್ನು, ಆಮೇಲೆ ಐವತ್ತು ರೂಪಾಯಿ ಸ್ಟಾಂಪು, ನೋಂದಣಿ ಇಲ್ಲಿ ಎರಡು ಸಾವಿರ ಇದಕ್ಕೆ, ಸ್ಮಾರ್ಟ್ ಕಾರ್ಡಿಗೆ ಸೇಮ್ ಫೈವ್ ಹಂಡ್ರೆಡು, ಪಾಲುದಾರಿಕೆ ಮತ್ತು ಖಾಸಗಿ ಕಂಪ್ನಿದು ಸೇಮ್ ಪಿ ಒ ಎ ಮತ್ತು ಡಿಕ್ಲರೇಷನ್ ಫಾರ್ಮ್ನ ಕೊಟ್ಬಿಟ್ರೆ ಆಯಿತು. ನೆಕ್ಸ್ಟು ಕ್ಲಾಸ್ ಫೋರ್ ರಿನ್ಯೂವಲು, ಇದು ಕೂಡ ಸೇಮ್ ಡಾಕ್ಯುಮೆಂಟ್ಸು, ಏನು ಹೆಚ್ಚು ಕಡಿಮೆ ಇಲ್ಲ. ಅಂದರೆ ಕ್ಲಾಸ್ ಫೋರ್ ರಿನ್ಯೂವಲ್ ಅಂತ ಹೇಳಿದ್ರೆ ಈ ಕ್ಲಾಸ್ ಫೋರ್ ಮಾಡಿರ್ತೀರ ನೀವು, ನೆಕ್ಸ್ಟ್ ಕ್ಲಾಸ್ ಫೋರೇ ಮಾಡ್ಕೋತೀರಾ, ಕ್ಲಾಸ್ ತ್ರೀಗೆ ಹೋಗಲ್ಲ. ಸೊ ಅಂಥವ್ರಿಗೂ ಕೂಡ ಸೇಮ್, ಅಂದರೆ ಫೈವ್ ಇಯರ್ಸ್ ವ್ಯಾಲಿಡ್ ಇರುತ್ತಾ ಕ್ಲಾಸ್ ಫೋರಲ್ಲಿ ಕ್ಲಾಸ್ ತ್ರೀ ಆಗಲಿ. ಸೊ ಅಷ್ಟರೊಳಗೆ ನೀವು ಅಪ್ಡೇಟ್ ಮಾಡ್ಬೋದು, ಇಲ್ಲ ಸೇಮ್ ಅದನ್ನೇ ಕಂಟಿನ್ಯೂ ಕೂಡ ಮಾಡ್ಬೋದು, ಅಂದರೆ ರಿನ್ಯೂವಲ್ ಆಗಿಬಿಡುತ್ತೆ, ಅದನ್ನೇ ಕ್ಲಾಸ್ ಫೋರೇ ಇರುತ್ತೆ, ಅದರದ್ದು ಡಾಕ್ಯುಮೆಂಟ್ಸ್ ಕೂಡ ಸೇಮ್, ಮತ್ತೇನು ಚೇಂಜಸ್ ಕೂಡ ಇಲ್ಲ. ಇವಾಗ ಡಿಕ್ಲರೇಷನ್ ಫಾರ್ಮೆಟ್ಸು ಏನೇನು ಬೇಕು ಅಂತ ನೋಡ್ತಾ ಹೋಗೋಣ.
ಅಂತ ಹೇಳಿದ್ರೆ ನಾನು ನಿಮಗೆ ಫಸ್ಟಿಗೆ ತಿಳಿಸಿದ್ನಲ್ಲ, ವಿಡಿಯೋ ಕೊನೆಯಲ್ಲಿ ಎಲ್ಲ ಹೇಳ್ಕೊಡ್ತೀನಿ ಅಂತ, ಫಾರ್ಮೆಟ್ ಯಾವ ಥರ ಫಿಲಪ್ ಮಾಡೋದು ಅಂತ. ಸೊ ಫಸ್ಟು ಕನ್ಸೆಂಟ್ ಲೆಟರ್ ಅಂತ ಇದೆ. ಇದು ನಿಮಗೆ ನಿಮ್ಮ ಗುತ್ತಿಗೆದಾರರ ಅಂಡರ್ ಯಾರು ಇರ್ತಾರೆ ಇಂಜಿನಿಯರು, ಅವ್ರದ್ದು ಡಿಕ್ಲರೇಷನ್ ಆಗಿರುತ್ತೆ. ಅಂದರೆ ಅವರು ನಾನೊಂದು ಗುತ್ತಿಗೆದಾರನ ಹತ್ರ ವರ್ಕ್ ಮಾಡ್ತಾ ಇದ್ದೀನಿ, ಇವ್ರ ಹತ್ರನೇ ಐದು ವರ್ಷ ಇರ್ತೀನಿ, ಮತ್ತು ಇವ್ರನ್ನ ಬಿಟ್ಟು ಮತ್ತು ಯಾವ ಕಾಂಟ್ರಾಕ್ಟರ್ ಹತ್ರ ನಾನು ವರ್ಕ್ ಮಾಡೋದಿಲ್ಲ, ಅಂದರೆ ಮೇಲ್ವಿಚಾರಣೆ ಮಾಡೋದಿಲ್ಲ, ಸೂಪರ್ವಿಷನ್ ಅಂತ ಒಂದು ಡಿಕ್ಲರೇಷನ್ ಫಾರ್ಮನ್ನು ಅವ್ರು ಬರೆದು ಅವರು ಸೈನು ಮತ್ತು ಅವ್ರ ಪ್ಲೇಸು ಆಮೇಲೆ ಅವ್ರದ್ದು ಅಡ್ರೆಸ್ ಪೂರ್ತಿ ಫಿಲಪ್ ಮಾಡಿ ತೊಗೊಳ್ಬೇಕಾಗತ್ತೆ ಗುತ್ತಿಗೆದಾರರು. ಅದನ್ನು ತೊಗೊಂಡು ನೀವು ನಿಮ್ಮ ಆಫೀಸಿಗೆ ಸಬ್ಮಿಟ್ ಮಾಡಬೇಕು. ಸೊ ಇದು consent letter. Next covering letter ಅಂತ ಬರುತ್ತೆ, ಮುಚ್ಚಳಿಕೆ ಪತ್ರ, ಅಫಿಡವಿಟ್ ಅಂತ ಹೇಳಿದ್ನಲ್ಲ ಫಿಫ್ಟಿ ರುಪೀಸ್ದು. ಸೊ ಇದರಲ್ಲಿ ಏನಂತ ಹೇಳಿದ್ರೆ ನಿಮ್ಮ ಕಂಪ್ನಿ ನೇಮ್ ನೀವು ಬರೆದ್ಬಿಟ್ಟು ಅಥವಾ ನಿಮ್ಮ ನೇಮ್ ಬರೆದ್ಬಿಟ್ಟು ಯಾವ ಊರತ್ತ ಅಥವಾ ಯಾವ ಡಿವಿಷನಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ, ಸೊ ಯಾವ ಇಲಾಖೆ ಯಾವ ವಿಭಾಗ ಅದನ್ನೆಲ್ಲ ಫಿಲಪ್ ಮಾಡಿ ನಿಮ್ಮ ಸೈನು ಮತ್ತು ನಿಮ್ಮದು ಅಡ್ರೆಸ್ ಎಲ್ಲ ಹಾಕಿಬಿಟ್ಟು ಅದನ್ನು ಬಾಂಡಲ್ಲಿ ಟೈಪ್ ಮಾಡಿ ನೀವು ಡಿವಿಷನಿಗೆ ಅಥವಾ ನಿಮ್ಮದು ಆಫೀಸಿಗೆ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಅಂತ ಹೇಳಿದ್ರೆ ಇದು ಬ್ಲ್ಯಾಕ್ ಲಿಸ್ಟಿಗೆ ಆಗಿಲ್ಲ ಅಂತ ಹೇಳಿ ಕೊಡೋವಂಥದ್ದು. ಇದರಲ್ಲಿ ಮತ್ತೇನು ದೊಡ್ಡ ವಿಷಯ ಏನಿಲ್ಲ. ನೀವು ಬ್ಲ್ಯಾಕ್ ಲಿಸ್ಟಿಗೆ ಸೇರಿಲ್ಲ ಅಂತ ನೀವು ಒಂದು ಫಾರ್ಮೇಟಲ್ಲಿ ಅಫಿಡವಿಟ್ ಮಾಡಿ ಎಸ್ ಸಿ ಆಫೀಸ್ಗೋ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ಗೋ ನೀವು ಇಲ್ಲಿ ಕೊಡಬೇಕಾಗತ್ತೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಅಂದರೆ class four, S C office ಅಂದರೆ ಕ್ಲಾಸ್ ತ್ರೀ ಅವರಿಗೆ. ಸೊ ಇದಿಷ್ಟು ಇದ್ರದ್ದಾಯಿತು, ಅಫಿಡವಿಟ್ ಫಾರ್ಮೇಟ್ ಆಯಿತು. ಸೊ ನೆಕ್ಸ್ಟ್ ಡಿಕ್ಲರೇಷನ್ನು. ಇದು ಡಿಕ್ಲರೇಷನ್ ಅಂತ ಹೇಳಿದ್ರೆ ಇದು ಪಾರ್ಟ್ನರ್ಶಿಪ್ ಇರುತ್ತಲ್ಲ, ಪಾರ್ಟ್ನರ್ಶಿಪ್ ಅಥವಾ ಪ್ರಾಪ್ರೇಟರ್ಶಿಪ್ಪು. ಸೊ ಅವರಿಗೆ ಯಾರು ಡೈರೆಕ್ಟ್ರು ಅಂತ, ಪಾರ್ಟ್ನರ್ ಯಾರು ಅಂತ ಒಂದು ಡಿಕ್ಲರೇಷನ್ ಮಾಡಿಬಿಟ್ಟು ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಇದು ಕೂಡ ಈಸಿ ಇದೆ, ಇದರಲ್ಲಿ ಮತ್ತೆ ಹೊಸ ವಿಷಯ ಏನಿಲ್ಲ. ಇದನ್ನ ನೀವೆಲ್ಲ ಫಿಲಪ್ ಮಾಡಬೇಕು, ಸೀಲು ಸೈನ್ ಎಲ್ಲ ಕೇಳ್ತಾರೆ, ಇದನ್ನೆಲ್ಲ ನೀವು ಹಾಕ್ಬಿಟ್ಟು ಸಬ್ಮಿಟ್ ಮಾಡಿದ್ರೆ ಮುಗಿದೋಯ್ತು. ಇದು ಕ್ಲಾಸ್ ತ್ರೀ ಮತ್ತು ಕ್ಲಾಸ್ ಫೋರ್ ಬಗ್ಗೆ ಆಯಿತು. ಸೊ ನೆಕ್ಸ್ಟು ಕ್ಲಾಸ್ ಟೂ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. Thank you.